ಸ್ನೇಹಿತರೆ ನಮಸ್ಕಾರ. ಹುಬ್ಬಳ್ಳಿಯಲ್ಲಿ ನಡೆದಂತಹ ನೇಹಾ ಪ್ರಕರಣ ಏನಿದೆ, ಅಥವಾ ನೇಹಳನ್ನ ಬರ್ಬರವಾಗಿ ಇರಿದು ಒಂಬತ್ತು ಬಾರಿ ಇರಿದು ಜೀವ ತೆಗೆದಂಥ ಪ್ರಕರಣ ಏನಿದೆ, ಇದು ನಾನಾ ಆಯಾಮಗಳನ್ನು ಪಡೀತಾ ಇದೆ. ಸಹಜವಾಗಿಯೇ ಇದೊಂದು ಇಡೀ ರಾಜ್ಯವೇ ಇಡೀ ದೇಶವೇ ಬೆಚ್ಚಿ ಬೀಳಿಸುವಂಥ ಪ್ರಕರಣ. ಈ ಪ್ರಕರಣದಲ್ಲಿ ಸಾಕಷ್ಟು ಆಯಾಮಗಳಿದ್ದಾವೆ. ಬೇರೆ ಬೇರೆ ಆಯಾಮದಲ್ಲಿ ಈ ಪ್ರಕರಣವನ್ನು ನೋಡಲಾಗ್ತಿದೆ. ದುರಂತ ಏನು ಅಂತ ಹೇಳಿದ್ರೆ, ಈ ಪ್ರಕರಣದಲ್ಲೂ ಕೂಡ ರಾಜಕೀಯ ಬೆರೆತುಕೊಂಡಿರುವಂಥದ್ದು. ಕೇವಲ ರಾಜಕೀಯ ಮಾತ್ರ ಅಲ್ಲ, ಲಾಭದ ಉದ್ದೇಶದಿಂದನೂ ಕೂಡ ಸಾಕಷ್ಟು ಜನ ಈ ಪ್ರಕರಣವನ್ನು ಬಳಸಿಕೊಳ್ಳುತ್ತಿದ್ದಾರೆ ಅನ್ನೋದು ಮಾತ್ರ ವಾಸ್ತವ. ಅಸಲಿಗೆ ನೇಹಾ ಪ್ರಕರಣದ ಹಿಂದೆ ಸಾಕಷ್ಟು ಗೊಂದಲ ಗೋಜಲುಗಳು ಇದ್ದಾವೆ ಅನ್ನೋದು ಮಾತ್ರ ವಾಸ್ತವ. ಈಗಾಗಲೇ ನೇಹಾ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ನೇಹಾ ತಂದೆ NiranjaN Hiremath ಅವರು ಕೆಲವೊಂದಷ್ಟು ವಿಚಾರಗಳನ್ನು ಬಿಚ್ಚಿಟ್ಟಿದ್ದಾರೆ. ಅದರ ಜೊತೆಗೆ ಆರೋಪಿ ಫಯಾಜ್ನ ತಂದೆಯು ಕೂಡ ಈಗ ಆಘಾತಕಾರಿ ಅಂಶಗಳನ್ನು ಹೊರಗಡೆ ಚೆಲ್ಲಿದ್ದಾರೆ. ಹಾಗಾದರೆ ನೇಹಾ ಮತ್ತು ಫಯಾಜ್ ನಡುವೆ ಸ್ನೇಹ ಇತ್ತ, ಪ್ರೀತಿ ಇತ್ತ? ಆ ಪ್ರೀತಿ ಮದುವೆ ಆಗಬೇಕು ಅಂತ ಹೇಳಿ ಒತ್ತಾಯಿಸಿದಾಗ ವಿರೋಧ ವ್ಯಕ್ತವಾಯಿತಾ? ಇದು ಇವತ್ತು ನಿನ್ನೆಯ ಸ್ನೇಹ ಅಲ್ವಾ? ಬಿ ಸಿ ಎನ್ನಲ್ಲಿ ಇವರಿಬ್ಬರು ಕೂಡ ಒಟ್ಟಿಗೆ ಕ್ಲಾಸ್ಮೇಟ್ಸ್ ಆಗಿದ್ರು, ಸ್ನೇಹಿತರಾಗಿದ್ರು, ಹಲವು ಕಡೆ ಒಟ್ಟಿಗೆ ಓಡಾಡಿದ್ರು. ಜೊತೆಗೆ ಇವರಿಬ್ಬರು ಜೊತೆ ಜೊತೆಯಲ್ಲಿರುವಂಥ ರೀಲ್ಸ್ಗಳು, ಫೋಟೋಸ್ಗಳು ಈಗ ವೈರಲ್ ಆಗ್ತಿದ್ದಾವೆ. ಹಾಗಾದರೆ ಇದರ ಹಿಂದಿನ ಉದ್ದೇಶ ಏನು? ಇದು ನಿಜವಾಗ್ಲೂ ಕೂಡ ಲವ್ ಜಿಹಾದ್ಗೆ ಸಂಬಂಧಪಟ್ಟಂಥ ಪ್ರಕರಣನ, ಅಥವಾ ಒಂದು ಪ ಒಳ್ಳೆ ಒಳ್ಳೆ ಭಾವನೆಯಲ್ಲೇ ಇದ್ದಂತಹ ಸ್ನೇಹ ಪ್ರೀತಿಯ ಪ್ರಕರಣನ? ಹೀಗೆ ಸಾಕಷ್ಟು ಆಯಾಮಗಳು ಇದರ ಹಿಂದೆ ಸಿಗ್ತಾ ಇದ್ದಾವೆ. ಹಾಗಾದ್ರೆ ಏನದು ಆಯಾಮ? ಅದರಲ್ಲೂ ಕೂಡ ಪ್ರಮುಖವಾಗಿ ಫಯಾಜ್ನ ತಂದೆ ಫಯಾಜ್ನ ತಂದೆ ಆಡಿದಂತಹ ಮಾತುಗಳು ಮತ್ತು ಆ ಮಾತಿನ ಜೊತೆಗೆ ಈ ಪ್ರಕರಣಕ್ಕೆ ಸಿಗ್ತಿರುವಂತಹ ಹೊಸ ತಿರುವುಗಳು ಏನು, ಇವೆಲ್ಲದರ ಬಗ್ಗೆ ಕಂಪ್ಲೀಟ್ ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚೆ ನೀವಿನ್ನೂ ಕೂಡ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಸ್ನೇಹಿತರೆ, ನಾನೀಗಾಗಲೇ ಹೇಳಿದಂತೆ ಹುಬ್ಬಳ್ಳಿಯ ಈ ನೇಹಾ ಅನ್ನುವಂತಹ ವಿದ್ಯಾರ್ಥಿಯನ್ನ ಒಂಬತ್ತು ಬಾರಿ ಇರಿದು ಜೀವ ತೆಗೆದಂತಹ ಫಯಾಜ್ ಅನ್ನುವಂಥ ಪರಮ ಪಾಪಿಗೆ ಘೋರಾತಿ ಘೋರ ಶಿಕ್ಷೆ ಆಗಬೇಕು ಅನ್ನೋದು ಮೊದಲ ನಮ್ಮ ಒತ್ತಾಯ. ಕಾರಣ, ಆತ ಆ ಯಾವುದೇ ಕಾರಣದಿಂದ ಅದು ಯಾವುದೇ ಕಾರಣದಿಂದ ಅಂತಹದೊಂದು ಕೃತ್ಯವನ್ನು ನಡೆಸಿರ್ಬೋದು, ಅದಕ್ಕೆ ಏನೇ ಸಬೂಬನ್ನು ಆತ ಇವಾಗ ಕೊಡ್ಬೋದು, ಅಥವಾ ಅದರ ಹಿಂದೆ ಏನೇ ಕಾರಣಗಳು ಇರ್ಬೋದು. ಬಟ್ ಆತ ಮಾಡಿದಂತೂ ಕ್ಷಮಿಸೋಕೆ ಅರ್ಹವಾದಂತಹ ಅಥವಾ ಸಾಧ್ಯವಾಗುವಂತಹ ಕೃತ್ಯ ಅಲ್ಲ ಅನ್ನೋದನ್ನು ಘಂಟಾಘೋಷವಾಗಿ ಹೇಳ್ಬೋದು. ಮತ್ತು ಯಾವುದೇ ಮುಚ್ಚರಿಕೆ ಇಲ್ಲದೆ ಅಥವಾ ಯಾವುದೇ ಮುಚ್ಚುಮರೆ ಇಲ್ಲದೆ ನಾವು ಒತ್ತಾಯ ಮಾಡಬೇಕು. ಇಂತಹ ಪರಮ ಪಾಪಿಗಳನ್ನು ಮಧ್ಯ ರಸ್ತೆಯಲ್ಲಿ ನಿಂತು ಒಂದು ಪ್ರಮುಖ ನಗರದ, ಫಾರ್ ಎಕ್ಸಾಂಪಲ್ ಹುಬ್ಬಳ್ಳಿ ನಗರದ ಮಧ್ಯ ರಸ್ತೆಯಲ್ಲಿ ನಿಲ್ಲಿಸಿ ಎನ್ಕೌಂಟರ್ ಮಾಡಿದರೂ ಕೂಡ ತಪ್ಪಲ್ಲ ಅನ್ನೋದು ಎಲ್ಲರ ಒತ್ತಾಯ. ಅದು ನಮ್ಮ ಆಗ್ರಹವೂ ಕೂಡ.
ಈಗ ಈ ಪ್ರಕರಣದ ಹಿನ್ನೆಲೆ ಮತ್ತು ಈ ಪ್ರಕರಣದ ನಾನಾ ಆಯಾಮಗಳನ್ನು ನಿಮ್ಮ ಮುಂದೆ ಇಡ್ತಾ ಹೋಗೋದಾದ್ರೆ ಇಲ್ಲಿ ಸಾಕಷ್ಟು ವಿಚಾರಗಳು ಚರ್ಚೆಗೆ ಬರ್ತಾ ಇದ್ದಾವೆ. ಪ್ರಕರಣ ನಡೆದು ಇಲ್ಲಿವರೆಗೂ ಕೂಡ ಮೂರು ದಿನ ಆಯಿತು. ಮೂರು ದಿನದಲ್ಲಿ ನೂರಾರು ಆಯಾಮಗಳು ಈ ಪ್ರಕರಣದ ಹಿಂದೆ ತಳುಕಿ ಹಾಕಿಕೊಳ್ತಾ ಇದ್ದಾವೆ. ಈಗಾಗಲೇ ಈ ಪ್ರಕರಣವನ್ನು ಮುಚ್ಚಿ ಹಾಕುವಂಥ ಷಡ್ಯಂತ್ರವೂ ಕೂಡ ನಡೀತಿದೆ ಅಂತ ಹೇಳ್ಬಿಟ್ಟು ಸ್ವತಃ ನೇಹಾ ತಂದೆ ನೇಹಾ ತಂದೆ ನಿರಂಜನ ಹಿರೇಮಠ ಅವರು ಆರೋಪವನ್ನು ಮಾಡ್ತಾ ಇದ್ದಾರೆ. ಇಲ್ಲಿ ಸಾಕಷ್ಟು ಅನುಮಾನಗಳು ನಮಗೂ ಕೂಡ ಇದ್ದಾವೆ. ಆಮೇಲೆ ಬಿಜೆಪಿ ಮತ್ತು ಕಾಂಗ್ರೆಸ್ ಅನ್ನುವಂತಹ ವಾಗ್ದಾಳಿಯು ಕೂಡ ಇಲ್ಲಿ ನಡೀತಾ ಇದೆ. ಜೊತೆಗೆ ಹಿಂದೂ ಮುಸ್ಲಿಂ ಅನ್ನುವಂತಹ ಒಂದು ಬೆರಕೆ ರಾಜಕಾರಣವೂ ಕೂಡ ಸೇರಿಕೊಂಡಿದೆ. ಹಾಗಾದರೆ ನೇಹಾ ತಂದೆ ಮಾಡಿರುವಂತಹ ಆರೋಪ ಏನು ಅನ್ನೋದನ್ನ ಮೊದಲಿಗೆ ನಾನು ನಿಮ್ಮ ಮುಂದೆ ಹೇಳೋದಾದ್ರೆ, Neha Hiremath ಈ ಪ್ರಕರಣದಲ್ಲಿ ಒಂದು ಬಲಿಪಶು ಆದಂತಹ ಮುಗ್ಧ ಹೆಣ್ಣು. ಎ ಬಿ ವಿ ಪಿಯಿಂದ ಈಗಾಗಲೇ ದೊಡ್ಡ ಮಟ್ಟದಲ್ಲಿ ಪ್ರೊಟೆಸ್ಟ್ ಕೂಡ ನಡೀತಾ ಇದೆ. ನೇಹಾಗಾಗಿ ನ್ಯಾಯ ಸಿಗಬೇಕು ಅಂತೇಳಿ ಘೋಷಣೆಯನ್ನು ಕೂಗ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಏಪ್ರಿಲ್ ಹದಿನೆಂಟರಂದು ಏಪ್ರಿಲ್ ಹದಿನೆಂಟರಂದು ನೇಹಾ ಕ್ಲಾಸ್ ರೂಮ್ನಿಂದ ಹೊರಗೆ ಬರ್ತಿದ್ದಂತೆ ಎದುರಾದಂತಹ ಫಯಾಜು ಚಾಕುವಿನಿಂದ ಒಂಬತ್ತು ಬಾರಿ ಇರಿದು ಜೀವವನ್ನು ತೆಗೆದಿದ್ದಾನೆ. ಏಪ್ರಿಲ್ ಹತ್ತೊಂಬತ್ತರಂದು ಮರಣೋತ್ತರ ಪರೀಕ್ಷೆಯು ಕೂಡ ನಡೆಸಿದಂತಹ ವೈದ್ಯರು ಇವರಿಗೆ ವರದಿಯನ್ನು ಕೂಡ ಕೊಟ್ಟಿದ್ದಾರೆ. ಆದರೆ ಈಗ ಇಲ್ಲಿ ಇವರ ತಂದೆ ಮಾಡ್ತಿರುವಂಥ ಆರೋಪ ಏನಂತ ಹೇಳಿದ್ರೆ, ಈ ಪ್ರಕರಣದಲ್ಲಿ ಹೋಮ್ ಮಿನಿಸ್ಟರ್ ಆಗಿರ್ಬೋದು, ಸಿ ಎಂ ಆಗಿರ್ಬೋದು, ಟೂ ಅರ್ಲಿ ಸ್ಟೇಟ್ಮೆಂಟ್ ಅನ್ನ ಕೊಡ್ತಾ ಇದ್ದಾರೆ. ಇದು ವೈಯಕ್ತಿಕ ವಿಚಾರದ ಸ್ಟೇಟ್ಮೆಂಟ್ ಅಂತ ಹೇಳಿ ಹೇಳ್ತಿದ್ದಾರೆ, ಪ್ರೀತಿಯ ವಿಚಾರದ ಸ್ಟೇಟ್ಮೆಂಟ್ ಅಂತ ಹೇಳಿ ಹೇಳ್ತಿದ್ದಾರೆ, ಇದು ಬೇರೆನೇ ಇದೆ. ಈ ರೀತಿಯಾದಂತಹ ಒಂದಷ್ಟು ಡೈವರ್ಟ್ ಮಾಡುವಂತ ಡೈವರ್ಟ್ ಮಾಡುವಂತ ಮತ್ತು ಆ ಮಗಳನ್ನ ಕಳೆದುಕೊಂಡ ನೋವಿನಲ್ಲೂ ಕೂಡ ಸಾಕಷ್ಟು ವಿಚಾರಗಳನ್ನು ಅವರು ಪ್ರಸ್ತಾಪ ಮಾಡಿಸಿದ್ದಾರೆ. ಇದ್ರ ಜೊತೆಗೆ ರಾಜಕೀಯ ಉದ್ದೇಶವೂ ಕೂಡ ಇಲ್ಲಿ ಕಾಣಿಸ್ತಿದೆ ಅನ್ನೋದನ್ನ ಸೂಕ್ಷ್ಮವಾಗಿ ಗಮನಿಸಿದಾಗ ಹೇಳಲೇಬೇಕಾಗ್ತದೆ. ಇನ್ಫ್ಯಾಕ್ಟ್ ಯತ್ನಾಳ್ ಹೋದಂಥ ಸಂದರ್ಭದಲ್ಲಿ ನಾನು ಆ ಕಡೆ ಹೋಗಿ ಇಂಥದ್ದೊಂದು ಕೃತ್ಯ ನಡಿ ನಾನು ಕಾಂಗ್ರೆಸ್ಗೆ ಹೋಗಿ ಇಂಥದ್ದೊಂದು ಕೃತ್ಯ ನಡೀತು ಅಂತಲೂ ಕೂಡ ನಿರಂಜನ್ ಹಿರೇಮಠ ಯತ್ನಾಳ್ ಬಳಿ ಹೇಳಿದ್ದಾರೆ ಅನ್ನುವಂಥ ಮಾಹಿತಿಗಳು ಕೂಡ ಹೊರಗಡೆ ಬರ್ತಿದ್ದಾವೆ. ಹೀಗಾಗಿ ಇದನ್ನ ನಾವು ಕೇವಲ ಒಂದು ಆಯಾಮದಲ್ಲಿ ನೋಡೋಕೆ ಆಗೋದಿಲ್ಲ ಸ್ನೇಹಿತರೆ. ಇನ್ನು ಇದಿಷ್ಟು ಒಂದು ಭಾಗ ಇದಿಷ್ಟು ಒಂದು ಭಾಗ ನಿರಂಜನ್ ಹಿರೇಮಠ ಎಲ್ಲೂ ಕೂಡ ನೋಡಿ, ಸೂಕ್ಷ್ಮವಾಗಿ ಗಮನಿಸಿ, ನಿರಂಜನ್ ಹಿರೇಮಠ ಎಲ್ಲೂ ಕೂಡ ಈ ಪ್ರಕರಣದಲ್ಲಿ ನೇಹಾ ಮತ್ತು ಫಯಾಜ್ಗೆ ಪರಿಚಯ ಇತ್ತು, ಸ್ನೇಹಿತರು, ಅಥವಾ ಆತ ಮದುವೆ ಆಗಬೇಕು ಅಂತೇಳಿ ಒತ್ತಾಯಿಸ್ತಿದ್ದ, ಇದ್ಯಾವ ವಿಚಾರವನ್ನು ಕೂಡ ಪ್ರಸ್ತಾಪ ಪಡಿಸಿಲ್ಲ. ತುಂಬ ಜಾಗರೂಕತೆಯಿಂದನೇ ಅಲ್ಲಿ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಬಟ್ ಅದೇ ಇನ್ನೊಂದು ಭಾಗಕ್ಕೆ ಬಂದರೆ, ಅದೇ ಈ ಆರೋಪಿ ಪರಮ ಪಾಪಿ ನರಹಂತ ಫಯಾಜ್ ಇದ್ದಾನಲ್ಲ, ಈತನ ಆಯಾಮಕ್ಕೆ ಬಂದಾಗ ಇಲ್ಲಿ ಸಾಕಷ್ಟು ವಿಚಾರಗಳು ಹೊರಗಡೆ ಬರ್ತವೆ. ಒಂದು, ಫಯಾಜ್ ಮೂಲತಃ ಸವದತ್ತಿ ತಾಲೂಕಿನ ಮುನವಳ್ಳಿಯ ನಿವಾಸಿ. ಆರೋಪಿ ಫಯಾಜ್ಗೆ ಇಪ್ಪತ್ಮೂರು ವರ್ಷ, ತಂದೆ ಬಾಬಾ ಸಾಹೇಬ್, ತಾಯಿ ಮಮತಾಜ್. ಇವರಿಬ್ಬರು ಕೂಡ ಸರ್ಕಾರಿ ಶಾಲೆಯ ಶಿಕ್ಷಕರು. ಘಟನೆಯ ಬಳಿಕ ಪೋಷಕರು ಮುನವಳ್ಳಿ ತೊರೆದು ಸಂಬಂಧಿಕರ ಮನೆಗೆ ತೆರಳಿದ್ದಾರೆ ಅನ್ನೋದು ಈಗ ಸಿಕ್ಕಿರುವಂತಹ ಮಾಹಿತಿ.
ಬಟ್ ಇಲ್ಲಿ ಇನ್ಸೈಡ್ ಇನ್ಫಾರ್ಮೇಶನ್ ಅನ್ನ ಕೆದಕಿದಾಗ, ಜೊತೆಗೆ ಇದೇ ಫಯಾಜ್ನ ತಂದೆಯನ್ನ ಮಾಧ್ಯಮದವರು ಮಾತಾಡಿಸಿದಾಗ ಅವರು ಒಂದಷ್ಟು ಸ್ಫೋಟಕ ಸಂಗತಿಗಳನ್ನ ಬಹಿರಂಗಪಡಿಸಿದ್ದಾರೆ. ಮೊದಲನೇ ವಿಚಾರ, ಫಯಾಜ್ ಇವರಿಬ್ರು ಕೂಡ ಒಂದೇ ಕ್ಲಾಸ್ನಲ್ಲಿ ಕ್ಲಾಸ್ಮೇಟ್ಸ್ ಆಗಿದ್ರು, ಬಿ ಸಿ ಎಲ್ಲಿ ಒಟ್ಟಿಗೆ ಓದ್ತಾ ಇದ್ರು. ಇವರಿಬ್ರು ಕೂಡ ಉತ್ತಮ ಸ್ನೇಹಿತರಾಗಿದ್ರು. ಇವರಿಬ್ರು ಕೂಡ ಅಲ್ಲಲ್ಲಿ ತಿರುಗ್ತಾ ಇದ್ರು, ಅಲ್ಲಲ್ಲಿ ಸುತ್ತಾಡ್ತಾ ಇದ್ರು, ತುಂಬಾ ಆತ್ಮೀಯರಾಗಿ ಇವರಿಬ್ರು ಕೂಡ ಇದ್ರು. ಜೊತೆಗೆ ಪ್ರತಿಯೊಂದು ಹಂತದಲ್ಲೂ ಕೂಡ ನೇಹಳ ಜೊತೆಗೆ ಈತನ ಸ್ನೇಹ ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಇತ್ತು. ಇನ್ಫ್ಯಾಕ್ಟ್ ಸ್ನೇಹಳನ್ನ ಮದುವೆ ಆಗೋದಾಗಿ, ಪ್ರೀತಿಸ್ತಿರೋದಾಗಿ ಇದೇ ಫಯಾಜ್ ತಂದೆ ಜೊತೆಗೆ ಹೇಳಿಕೊಂಡಿದ್ರು. ಯಾರು? ಬಾಬಾ ಸಾಹೇಬ್ ಜೊತೆಗೆ ಹೇಳಿಕೊಂಡಿದ್ರು. ಸ್ಥಳೀಯವಾಗಿ ಮುನವಳ್ಳಿ ಎನ್ನುವಂತಹ ಏನ್ ಗ್ರಾಮ ಇದೆ ನೋಡಿ, ಈ ಗ್ರಾಮದಲ್ಲಿ ಈ ಫಯಾಜ್ ತಂದೆ ಬಾಬಾ ಸಾಹೇಬ್ ಅವರನ್ನ ಭವಾನಿ ಅಂತಾನೆ ಕರೀತಿದ್ರು. ಈ ಭಾಗದ ಜನರು ಇವರಿಗೆ ಸಿಕ್ಕಾಬಟ್ಟೆ ಗೌರವವನ್ನ ಕೊಡ್ತಾ ಇದ್ರು. ಅಂದ್ರೆ ಒಬ್ಬ ಶಿಕ್ಷಕ ಅನ್ನುವಂಥ ಕಾರಣಕ್ಕೋಸ್ಕರ ಸಿಕ್ಕಾಪಟ್ಟೆ ಗೌರವವನ್ನ ಕೊಡ್ತಾ ಇದ್ರು. ಇನ್ನೂ ಆಘಾತಕಾರಿ ಮತ್ತೊಂದು ಅಂಶ ಏನಂತ ಹೇಳಿದ್ರೆ, ಈ ಫಯಾಜ್ ಅವರ ತಂದೆ ಬಾಬಾ ಸಾಹೇಬ್ ಮತ್ತು ಆತನ ತಾಯಿ ಮುಮ್ತಾಜ್ ಇವರಿಬ್ರು ಕೂಡ ಸಪರೇಟ್ ಆಗಿದ್ರು. ಮಗಳು ಮತ್ತು ಮಗ ಯಾರು, ಫಯಾಜ್ನ ತಂಗಿ ಮತ್ತು ಫಯಾಜು, ಹಾಗೇನೆ ಫಯಾಜ್ ಅವರ ಅಮ್ಮ, ಇವರು ಮೂರು ಜನ ಸಪರೇಟ್ ಆಗಿ ಕಳೆದ ಒಂದು ಆರೇಳು ತಿಂಗಳಿನಿಂದ ವಾಸವಾಗಿದ್ರು. ಈತ ಕೂಡ ಕಳೆದ ಮೂರ್ನಾಲ್ಕು ತಿಂಗಳಿನಿಂದ ತಾಯಿಯ ಜೊತೆಗೆ ಇದ್ದ. ಆರಂಭದಲ್ಲಿ ತಂದೆಯ ಜೊತೆಗೆ ಕೂಡ ಇದ್ದ. ಯಾವಾಗ ಈ ವಿಚಾರವನ್ನ ಪ್ರಸ್ತಾಪ ಪಡಿಸಿದ್ರು, ಆಮೇಲೆ ಇನ್ಫ್ಯಾಕ್ಟು ಇನ್ನೊಂದು ವಿಚಾರವನ್ನು ಕೂಡ ಗಮನಿಸಬೇಕು. ಸ್ವತಃ ಈ ಬಾಬಾ ಸಾಹೇಬ್ ಹೇಳೋ ಪ್ರಕಾರ ನೇಹ ತಂದೆ NiranjaN Hiremath ಅವರು ಈ ವಿಚಾರವನ್ನ ತಿಳಿಸಿದ್ರಂತೆ. ಕಳೆದ ಒಂದು ಏಳೆಂಟು ತಿಂಗಳ ಹಿಂದೆ ಕಾಲ್ ಮಾಡಿ ಇವರಿಗೆ ವಿಚಾರವನ್ನ ತಿಳಿಸಿದ್ರಂತೆ ಬಾಬಾ ಸಾಹೇಬ್ಗೆ. ಸರ್, ನಿಮ್ಮ ಮಗನಿಂದ ನಮಗೆ ಸಿಕ್ಕಾಪಟ್ಟೆ ತೊಂದರೆ ಆಗ್ತಿದೆ, ನಮ್ಮ ಮಗಳಿಗೆ ಪೀಡಿಸ್ತಿದ್ದಾನಂತೆ ಮದುವೆ ಆಗು ಅಂತ ಹೇಳ್ಬಿಟ್ಟು, ಇದು ಸರಿ ಹೋಗೋದಿಲ್ಲ ಅಂತಲೂ ಕೂಡ ಹೇಳಿದ್ರಂತೆ. ಆಗ ಮಗನಿಗೆ ಬುದ್ಧಿ ಹೇಳುವಂತ ಕೆಲಸವನ್ನ ಬಾಬಾ ಸಾಹೇಬ್ ಮಾಡಿದ್ರಂತೆ. ಇಲ್ಲ, ನೀನ್ ಮಾಡ್ತಿರೋ ತಪ್ಪಾಗ್ತದೆ, ಅವರು ಬೇರೆ ಧರ್ಮದವರು, ನಾವು ಬೇರೆ ಧರ್ಮದವರು, ಅವರು ಆ ಧರ್ಮದಲ್ಲಿ ಧರ್ಮಗುರುಗಳಾಗಿರೋರು, ಹೀಗಾಗಿ ನಾವು ಆ ರೀತಿ ಮಾಡೋದು ತಪ್ಪಾಗ್ತದೆ, ನಿನಗೆ ಬೇರೆ ಯಾವ ಹುಡುಗಿ ಬೇಕು ನಮ್ಮ ಧರ್ಮದಲ್ಲಿ ಹೇಳು, ನಾನು ಕೂತು ಮದುವೆ ಮಾಡಿಸ್ತೇನೆ, ನಾನು ಕೂತು ಹೋಗಿ ಮಾತಾಡ್ತೀನಿ, ಅವರನ್ನ ಕನ್ವಿನ್ಸ್ ಮಾಡ್ತೀನಿ, ಅದು ಬಿಟ್ಟು ಈ ಹುಡುಗಿಯ ಸಹವಾಸಕ್ಕೆ ಹೋಗ್ಬೇಡ ಅಂತಲೂ ಕೂಡ ಹೇಳಿದ್ರಂತೆ. ಇದಾದ ಬಳಿಕ ಆತನನ್ನ ಕರ್ಕೊಂಡು ಅಲ್ಲಿಂದ ಶಿಫ್ಟ್ ಆಗಿದ್ರು. ಹುಬ್ಳಿಯಲ್ಲಿದ್ದವರು ಮತ್ತೆ ವಾಪಸ್ ಇಲ್ಲಿಗೆ ಶಿಫ್ಟ್ ಆಗಿದ್ರು. ಆದ್ರೆ ಈತ ಈತನ ಬುದ್ಧಿಯನ್ನ, ನರಿ ಬುದ್ಧಿಯನ್ನ ಈತ ಬಿಡ್ಲಿಲ್ಲ. ಈತ ಒನ್ಸ್ ಅಗೈನ್ ಆಕೆ ಹಿಂದೆ ಬೀಳೋಕೆ ಶುರು ಮಾಡ್ದ, ನಿರಂತರವಾಗಿ ಪೀಡಿಸೋಕೆ ಶುರು ಮಾಡ್ದ. ನೇಹ ಮನೆಯವ್ರಿಗೂ ಕೂಡ ಈ ವಿಚಾರ ಗೊತ್ತಿತ್ತು. ಇನ್ಫ್ಯಾಕ್ಟ್ ಬಾಬಾ ಸಾಹೇಬ್ ಫಯಾಜ್ ಅವರ ಮನೆಯವ್ರಿಗೂ ಕೂಡ ಈ ವಿಚಾರ ಗೊತ್ತಿತ್ತು. ಜೊತೆಗೆ ಒಂದಷ್ಟು ಜನರಿಗೂ ಕೂಡ ಈ ವಿಚಾರ ಗೊತ್ತಿತ್ತು. ಇನ್ನು ಈತ ಈ ಕೃತ್ಯವನ್ನು ನಡೆಸೋದಕ್ಕಿಂತ ಮುಂಚೆ ಸಾಕಷ್ಟು ಪ್ರೀ ಪ್ಲಾನ್ಡ್ ಆಗಿ ಒಂದಷ್ಟು ತಯಾರಿಯನ್ನ ಮಾಡ್ಕೊಂಡಿದ್ದ ಅನ್ನೋದು ಕೂಡ ಈಗ ಅನುಮಾನ ಮೂಡುವಂತೆ ಆಗಿದೆ. ಪೊಲೀಸರು ಕೂಡ ಇದೇ ಬಗ್ಗೆ ಅನುಮಾನವನ್ನು ವ್ಯಕ್ತಪಡಿಸಿ ಒಂದಷ್ಟು ಮಾ ತನಿಖಾ ಮಾಹಿತಿಗಳನ್ನು ಕೂಡ ಹೇಳ್ತಾ ಇದ್ದಾರೆ. ಅಂದ್ರೆ ಇಲ್ಲಿ ಫಯಾಜ್ಗೆ ಈ ರೀತಿಯಾದಂಥ ಕೃತ್ಯವನ್ನು ನಡೆಸಬೇಕು, ನನಗೆ ಸಿಗದಂಥ ಹೆಣ್ಣು ಮತ್ತಾರಿಗೂ ಕೂಡ ಸಿಗಬಾರ್ದು ಅನ್ನೋದು. ಯಾಕಂತ ಹೇಳಿದ್ರೆ ನೇಹಾ ಮತ್ತು ಫಯಾಜ್ ನಡುವೆ ಒಂದಷ್ಟು ಫೋಟೋಸ್ಗಳನ್ನು, ವೈರಲ್ ಆಗ್ತಿರುವಂಥ ಫೋಟೋಸ್ಗಳನ್ನು ನೋಡಿದ್ರೆ ಸ್ನೇಹ ಇತ್ತು ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗ್ತದೆ. ನಿಮಗೆ ಈ ಪ್ರಕರಣವನ್ನ ಇನ್ನೂ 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 ಬಿಡಿಸಿ ಹೇಳ್ತಾ ಹೋದಾಗ ಬಹುಶಃ ಉಡುಪಿಯ ಆಯ್ನಾಸ್ ಪ್ರಕರಣದ ಬಗ್ಗೆ ಲಿಂಕ್ ಸಿಗ್ತಾ ಹೋಗುತ್ತೆ ಅನ್ಸುತ್ತೆ. ಅಲ್ಲೂ ಕೂಡ ಹೀಗೆ ಆಗಿದ್ದು, ಅಲ್ಲೂ ಕೂಡ ಇವರು ಈ ಹಂತಕ ಪ್ರವೀಣ್ ಮತ್ತೆ ಈ ಆಯ್ನಾಸ್ ನಡುವೆ ಸ್ನೇಹವಿತ್ತು. ಆ ಸ್ನೇಹ ಯಾವಾಗ ಅಲ್ಲಿ ಉಲ್ಟಾ ಕೇಸು, ಯಾರು ಈ ಮಹಿಳೆ ಅಥವಾ ಹುಡುಗಿ ಮುಸ್ಲಿಮು, ಹುಡುಗ ಹಿಂದೂ. ಇಲ್ಲಿ ಮತ್ತೊಂದು ಉಲ್ಟಾ ಕೇಸು, ಹುಡುಗ ಮುಸ್ಲಿಮು, ಹುಡುಗಿ ಹಿಂದೂ. ಇದನ್ನ ರಾಜಕೀಯವಾಗಿ ಬಳಸ್ಕೊಳ್ಬೇಕು ಅಂತ ಹೇಳ್ಬಿಟ್ಟು ಒಂದಷ್ಟು ಸಂಘಟನೆಗಳು, ಒಂದಷ್ಟು ರಾಜಕೀಯ ಪಕ್ಷಗಳು ಒಂದಷ್ಟು ಸಹಜವಾಗಿ ಆ ಷಡ್ಯಂತ್ರವನ್ನು ಮಾಡ್ತಿದೆಯೇ ಹೊರತು ಬೇರೆ ಏನು ಕೂಡ ಇದರಲ್ಲಿ ಉದ್ದೇಶ ಇಲ್ಲ. ಬೇರೆ ಯಾವ ಒಳ್ಳೆ ಉದ್ದೇಶ ಅಂತೂ ದೇವರಣೆ ಇಲ್ಲ. ನೀವು ಬರೆದಿಟ್ಕೊಳ್ಳಿ, ಒಳ್ಳೆ ಉದ್ದೇಶ ದೇವರಣೆ ಇಲ್ಲ. ಇಲ್ಲಿ ನಿಜವಾಗ್ಲೂ ಕೂಡ ಇವರ ಉದ್ದೇಶ, ರಾಜಕೀಯ ಪಕ್ಷಗಳ ಉದ್ದೇಶ ಇರುವಂಥದ್ದು ರಾಜಕೀಯ ಲಾಭ ಮತ್ತು ಪ್ರಕರಣವನ್ನ ಡೈವರ್ಟ್ ಮಾಡಬೇಕು ಅಂತೇಳಿ. ಇನ್ನು ಇದೇ ಬಿಜೆಪಿಯವರಿಗೆ ಕಾಂಗ್ರೆಸ್ನವರು ಈಗ ಒಂದು ಪ್ರಶ್ನೆಯನ್ನ ಕೇಳ್ತಿದ್ದಾರೆ. ಕಳೆದ ಮಾರ್ಚ್ ಮೂವತ್ತೊಂದರಂದು ಪ್ರದೀಪ್ ಎಂಬಾತ ತಾನು ಪ್ರೀತಿಸ್ತಿದ್ದಂಥ ಇಪ್ಪತ್ತೆರಡು ವರ್ಷದ ರುಕ್ಸಾನ ಅನ್ನುವಂಥ ಯುವತಿಯನ್ನ ಬರ್ಬರವಾಗಿ ಮುಗಿಸಿದ್ದ. ತುಮಕೂರಿನಲ್ಲಿ ನಡೆದಂಥ ಘಟನೆ ಅದು, ಬರ್ಬರವಾಗಿ ಮುಗಿಸಿದ್ದ. ಆಗ ಈ ಬಿಜೆಪಿಯವರಿಗೆ ಇದ್ಯಾವುದು ಕೂಡ ಕಾಣಿಸ್ಲಿಲ್ವಾ? ಇಲ್ಲಿ ಸುಟ್ಟಾಕಿದ್ದ, ಬರ್ಬರವಾಗಿ ಮುಗಿಸಿ ಸುಟ್ಟಾಕಿದ್ದ. ಜೊತೆಗೆ ಆಕೆಯ ಎಳೆಯ ಮಗುವನ್ನ ಬೆಂಗಳೂರಿನಲ್ಲಿ ಕೈಗಾಡಿಯೊಂದರ ಮೇಲೆ ಅನಾಥವಾಗಿ ಮಲಗಿಸಿ ಹೋಗಿದ್ದ. ಇದು ಯಾರಿಗೂ ಕೂಡ ಕಾಣಿಸ್ಲಿಲ್ಲ. ಸತ್ಯ, ಇಂತಹದೊಂದು ಸೀರಿಯಸ್ ಪ್ರಕರಣ ಯಾರಿಗೂ ಕೂಡ ಕಾಣಿಸ್ಲಿಲ್ಲ. ಈಗ ಇಲ್ಲಿ ಲಾಭ ಇದೆ. ಆಮೇಲೆ ಲವ್ ಜಿಹಾದು, ಎಲೆಕ್ಷನ್ ಸಮಯ, ಹುಬ್ಬಳ್ಳಿ, ಈ ಮೂರ್ನಾಲ್ಕು ವಿಚಾರಗಳ ಕಾರಣಕ್ಕೋಸ್ಕರ ಇದನ್ನ ಲಾಭವಾಗಿ ಬಳಸ್ಕೊಳ್ತಿದ್ದಾರೆ ಹೊರತು ಬಿಜೆಪಿಯವರು ಬೇರೆ ಯಾವುದೇ ಉದ್ದೇಶ ಇಲ್ಲ ಇದರಲ್ಲಿ. ನಾನು ಮುಂದಿನ ಸ್ಟೋರಿಯಲ್ಲಿ ನಿಮಗೆ ಈ ಪ್ರಕರಣ ಮತ್ತು ಸೌಜನ್ಯ ಪ್ರಕರಣ ಮತ್ತು ಈ ಬೇರೆ ಬೇರೆ ಪ್ರಕರಣಗಳ ಬಗ್ಗೆನೂ ಕೂಡ ಎಕ್ಸ್ಪ್ಲೈನ್ ಮಾಡುವಾಗ ಇದೆಲ್ಲದರ ಬಗ್ಗೆ ಹೇಳ್ತೀನಿ ಸ್ನೇಹಿತರೆ. ನಿಮಗೆ ಇನ್ನಷ್ಟು ಮಾಹಿತಿಗಳನ್ನು ಕೊಡ್ತೀನಿ. ಈ ವಿಚಾರಕ್ಕೆ ಬರೋದಾದ್ರೆ ಇಲ್ಲಿ ಒಂದಂತೂ ಸೂಕ್ಷ್ಮವಾಗಿ ನೀವು ಗಮನಿಸಿ, ಇದು ಲವ್ ಜಿಹಾದೇ ಆಗಿದ್ರೆ ಲವ್ ಜಿಹಾದೇ ಆಗಿದ್ರೆ ಆತನ ಉದ್ದೇಶ ಇನ್ನೂ ಕೂಡ ಇಲ್ಲಿ ಆಕೆಯನ್ನು ಜೀವ ತೆಗೆಯುವುದು ಆಗಿರ್ತಿರ್ಲಿಲ್ಲ. ಶತಾಯಗತಾಯ ಆತ ಕನ್ವಿನ್ಸ್ ಮಾಡ್ತಿದ್ದ, ಇನ್ನೊಂದು ಮತ್ತೊಂದು ಮಾಡಿ ನೇಹಳನ್ನ ಒಲಿಸಿಕೊಳ್ತಿದ್ದ, ಒಲಿಸಿಕೊಂಡು ನಂತರ ಮತಾಂತರ ಮಾಡ್ತಿದ್ದ, ಅಥವಾ ಇದ್ರೊಳಗೆ ಮತಾಂತರ ಮಾಡುವಂಥ ಪ್ರಯತ್ನವನ್ನು ಕೂಡ ಆತ ಮಾಡ್ತಿದ್ದ. ಯಾಕಂತ ಹೇಳಿದ್ರೆ ಇವರು ಸ್ನೇಹಿತರಾಗಿದ್ರೆ. ಬಟ್ಟು ನಿರಂತರವಾದಂತಹ ಕಾದ ಇವ್ ಇವನಿಗೆ ಈ ಹುಚ್ಚ ಇದನ್ನು ನೋಡಿ, ಯಾರು ಫಯಾಜ್ ಇದನ್ನು ನೋಡಿ, ಈತ ಮಾನಸಿಕವಾಗಿ ಒಂದು ರೀತಿಯಲ್ಲಿ ಕ್ರೂರಿಯಾಗಿ ಹೋಗಿದ್ದ ಅನ್ಸುತ್ತೆ ಬಹುಶಃ. ನಿಜವಾದಂಥ ಪ್ರೇಮಿಯಾಗಿದ್ರು ಕೂಡ ಅಥವಾ ನಿಜವಾಗ್ಲೂ ಕೂಡ ಆತ ಪ್ರೀತಿಸಿದ್ದೇ ಹೌದಾಗಿದ್ರು ಕೂಡ ಇಂಥ ಕೃತ್ಯವನ್ನು ಮಾಡ್ತಿರ್ಲಿಲ್ಲ. ಅವನ ಉದ್ದೇಶ ಏನಾಗಿತ್ತು ಅನ್ನೋದು ತನಿಖೆಯ ಬಳಿಕವಷ್ಟೇ ಗೊತ್ತಾಗುತ್ತೆ. ನಿಜವಾಗ್ಲೂ ಕೂಡ ಆತ ಲವ್ ಜಿಹಾದ್ ಅನ್ನುವಂಥ ಒಂದು ಕೂಪಕ್ಕೆ ತಳ್ಳಬೇಕು ಅಂತೇಳಿ ಅನ್ಕೊಂಡಿದ್ನೋ ಏನೋ ಅನ್ನೋದು ತನಿಖೆ ಬಳಿಕ ಗೊತ್ತಾಗಬೇಕು. ಬಟ್ ಇಲ್ಲಿ ನಾವು ನೀವು ಅಂದ್ಕೊಂಡಂಗೆ ಅಂದ್ರೆ ಅಥವಾ ಈ ರಾಜಕೀಯ ಪಕ್ಷಗಳು ನಮ್ಮ ತಲೆಗೆ ತುಂಬುವ ರೀತಿಯಲ್ಲಿ ಇಲ್ಲ ಅನ್ನೋದನ್ನ ನಾನಿಲ್ಲಿ ಸ್ಪಷ್ಟವಾಗಿ ಹೇಳಬೇಕು ಅನ್ನೋದು ಅಷ್ಟೇ ಇದರ ಉದ್ದೇಶ.
ಇದರ ಹಿಂದೆ ಬೇರೆ ಬೇರೆ ಆಯಾಮಗಳು ಇದ್ದಾವೆ. ನಾವು ಯಾವುದೋ ಒಂದು ಚಿಕ್ಕ ವಿಚಾರವನ್ನು ಇಟ್ಕೊಂಡು ಸುಮ್ಮನೆ ಯಾವುದೋ ಒಂದು ಕಾರಣವನ್ನ ಇಟ್ಕೊಂಡು ಯಾರನ್ನೂ ದೂಷಿಸೋದು ಸರಿಯಾಗಲ್ಲ. ಸಮಾಜದಲ್ಲಿ ಅಶಾಂತಿಯನ್ನ ನಿರ್ಮಾಣ ಮಾಡೋದು ಕೂಡ ತಪ್ಪಾಗ್ತದೆ. ಇಲ್ಲಿ ಇದರ ಹಿಂದೆ ಸಾಕಷ್ಟು ಉದ್ದೇಶಗಳಿದ್ದಾವೆ. ಈಗ ಗೃಹ ಸಚಿವರು ಹೇಳಿರೋದಕ್ಕೂ ಇಲ್ಲಿ ಈಗ ಫಯಾಜ್ ಅವರ ತಂದೆ ಹೇಳಿರೋದಕ್ಕೂ ಒಂದು ಲಿಂಕ್ ಸಿಗ್ತಾ ಇದೆ. ಹಾಗಾದ್ರೆ ಅದು ಯಾವ ರೀತಿಯಾದಂಥ ಸ್ನೇಹ, ಎಲ್ಲಿವರೆಗೆ ಬಂದಿತ್ತು ಸ್ನೇಹ, ಜೊತೆಗೆ ಆ ಸ್ನೇಹದ ಒಂದು ಕೊಂಡಿ ಕಳಚಿದ್ದು ಹೇಗೆ, ಇವೆಲ್ಲದರ ಬಗ್ಗೆ ಪೊಲೀಸರು ತನಿಖೆಯನ್ನು ಶುರು ಮಾಡಿದ್ದು. ಇನ್ನಷ್ಟೇ ಇದರ ಬಗ್ಗೆನೂ ಕೂಡ ಮಾಹಿತಿ ಸಿಗುತ್ತೆ. ಆಗ ನಿಮ್ಮ ಮುಂದೆ ಆ ಮಾಹಿತಿಯನ್ನು ಕೂಡ ಇಡ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ನೆಕ್ಸ್ಟ್ ಸ್ಟೋರಿಯಲ್ಲಿ ಈ ಪ್ರಕರಣ ಮತ್ತು ಇನ್ನುಳಿದಂಥ ಪ್ರಕರಣಗಳ ನಡುವೆ ಇರುವಂಥ ಸಾಮ್ಯತೆ ಮತ್ತು ವ್ಯತ್ಯಾಸ ಇದ್ರ ಬಗ್ಗೆನೂ ಕೂಡ ಮಾಹಿತಿಯನ್ನು ಕೊಡ್ತೀನಿ. ಅದಕ್ಕೋಸ್ಕರ ತಪ್ಪದೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.